ಹಿರಿಯರು ಚಳಿಗಾಲದಲ್ಲಿ ಸ್ನಾನ ಮಾಡುವಾಗ ಈ ಐದು ಕೆಲಸಗಳನ್ನು ಖಂಡಿತ ಮಾಡಿ. ಇಲ್ಲದಿದ್ದರೆ ಚಳಿ ಮತ್ತು ರೋಗಗಳು ದೇಹವನ್ನು ಹಿಡಿದಿಟ್ಟುಕೊಳ್ಳುತ್ತವೆ. ಸ್ನೇಹಿತರೆ, ಚಳಿಗಾಲದಲ್ಲಿ ಸ್ನಾನ ಮಾಡುವುದು ಕೂಡ ಹಿರಿಯರಿಗೆ ಅಪಾಯಕಾರಿಯಾಗಬಹುದು ಎಂದು ನಿಮಗೆ ತಿಳಿದಿದೆಯೇ? ಹೌದು. ಆದರೆ ಈ ಐದು ಸುಲಭ ಕೆಲಸಗಳನ್ನು ಮಾಡಿದರೆ ಸ್ನಾನವು ತಾಜಾತನದ ಅನುಭವವಾಗಿ ಮಾರ್ಪಡುತ್ತದೆ ಮತ್ತು ಚಳಿ ರೋಗಗಳಿಂದ ರಕ್ಷಣೆ ದೊರೆಯುತ್ತದೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮನ್ನು ನಮ್ಮ ಯೂಟ್ಯೂಬ್ ಆರಾಧ್ಯ ಮೋಟಿವೇಶನ್ಗೆ ಸ್ವಾಗತಿಸುತ್ತೇನೆ. ಇಂದಿನ ವಿಡಿಯೋ ವಿಶೇಷವಾಗಿ ಆ ಎಲ್ಲ ಹಿರಿಯರು ಮತ್ತು ಅವರ ಕುಟುಂಬ ಸದಸ್ಯರಿಗೆ ಸಮರ್ಪಿತವಾಗಿದೆ, ಯಾರು ಚಳಿಗಾಲದಲ್ಲಿ ಸ್ನಾನದ ಅಭ್ಯಾಸವನ್ನು ಸರಿಯಾಗಿ ಮಾಡಲು ಬಯಸುತ್ತಾರೆ. ಇದರಿಂದ ಚಳಿ, ಕೀಲು ನೋವು, ದೌರ್ಬಲ್ಯ ಮತ್ತು ಇತರ ಸಮಸ್ಯೆಗಳೊಂದಿಗೆ ಹೋರಾಡಬೇಕಾಗುವುದಿಲ್ಲ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೆ ನೋಡಿ ಮತ್ತು ಚಳಿಗಾಲದಲ್ಲಿ ಸ್ನಾನ ಮಾಡುವಾಗ ಪ್ರತಿ ಹಿರಿಯರು ಖಂಡಿತ ಮಾಡಬೇಕಾದ ಆ ಐದು ಅಗತ್ಯ ಕೆಲಸಗಳನ್ನು ತಿಳಿಯಿರಿ. ಸ್ನೇಹಿತರೆ, ಚಳಿಗಾಲದ ಋತು ಹಿರಿಯರಿಗೆ ಒಂದು ಸವಾಲನ್ನು ತಂದೊಡ್ಡುತ್ತದೆ. ಈ ಋತುವಿನಲ್ಲಿ ಚಳಿಯಿಂದ ರಕ್ಷಣೆ, ದೇಹವನ್ನು ಬೆಚ್ಚಗೆ ಇರಿಸುವುದು ಮತ್ತು ರೋಗಗಳಿಂದ ದೂರವಿರುವುದು ಬಹಳ ಮುಖ್ಯವಾಗುತ್ತದೆ. ಚಳಿಗಾಳಿ, ನಡುಗುವಿಕೆ ಮತ್ತು ದುರ್ಬಲ ರೋಗನಿರೋಧಕ ವ್ಯವಸ್ಥೆಯ ಕಾರಣದಿಂದ ಹಿರಿಯರು ಸ್ವಲ್ಪ ನಿರ್ಲಕ್ಷ್ಯದಲ್ಲಿ ಶೀತ, ಕೆಮ್ಮು, ಕೀಲುನೋವು, ರಕ್ತದೊತ್ತಡ ಮತ್ತು ಹೃದಯ ಸಮಸ್ಯೆಗಳ ಆಹಾರವಾಗುತ್ತಾರೆ. ಇಂತಹ ಸಂದರ್ಭದಲ್ಲಿ ಸ್ನಾನ ಸಾಮಾನ್ಯ ದಿನಗಳಲ್ಲಿ ತಾಜಾತನದ ಕೆಲಸವಾಗಿರುವುದು ಚಳಿಗಾಲದಲ್ಲಿ ಹಿರಿಯರಿಗೆ ಸರಿಯಾದ ರೀತಿಯಲ್ಲಿ ಮಾಡದಿದ್ದರೆ ಅಪಾಯವಾಗಬಹುದು. ಅನೇಕರು ಚಳಿಯಿಂದ ಹೆದರಿ ಸ್ನಾನವನ್ನು ತಪ್ಪಿಸುತ್ತಾರೆ ಅಥವಾ ತಯಾರಿಯಿಲ್ಲದೆ ತ್ವರೆಯಲ್ಲಿ ಸ್ನಾನ ಮಾಡಿಬಿಡುತ್ತಾರೆ. ಆದರೆ ಸ್ನಾನದ ಮೊದಲು ಮತ್ತು ಸ್ನಾನದ ಸಮಯದಲ್ಲಿ ಕೆಲವು ಐದು ಅಗತ್ಯ ವಿಷಯಗಳನ್ನು ಅನುಸರಿಸಿದರೆ ಚಳಿಯಲ್ಲಿಯೂ ದೇಹವನ್ನು ಬೆಚ್ಚಗೆ, ಸಕ್ರಿಯ ಮತ್ತು ಆರೋಗ್ಯವಾಗಿ ಇರಿಸಬಹುದು. ಬನ್ನಿ, ಚಳಿಗಾಲದಲ್ಲಿ ಹಿರಿಯರು ಸ್ನಾನ ಮಾಡುವಾಗ ಯಾವ ಐದು ಕೆಲಸಗಳನ್ನು ಖಂಡಿತ ಮಾಡಬೇಕು ಎಂದು ತಿಳಿಯೋಣ. ಇದರಿಂದ ಚಳಿ ದೇಹಕ್ಕೆ ಹಾನಿಯನ್ನುಂಟು ಮಾಡದು. ಸ್ನೇಹಿತರೆ, ವಿಡಿಯೋವನ್ನು ಕೊನೆಯವರೆಗೆ ಖಂಡಿತ ನೋಡಿ. ಒಂದು, ಸ್ನಾನದ ಮೊದಲು ದೇಹವನ್ನು ಸ್ವಲ್ಪ ಬೆಚ್ಚಗೆ ಮಾಡಿ. ಚಳಿಗಾಲದಲ್ಲಿ ನೇರವಾಗಿ ತಂಪು ಅಥವಾ ಇಳಿಬೆಚ್ಚನೆ ನೀರಿನಿಂದ ಸ್ನಾನ ಮಾಡುವುದು ಹಿರಿಯರಿಗೆ ಅಪಾಯಕಾರಿಯಾಗಬಹುದು. ದೇಹ ತಂಪಾಗಿದ್ದಲ್ಲಿ ಮತ್ತು ನೀವು ಆಕಸ್ಮಿಕವಾಗಿ ನೀರು ಹಾಕಿದರೆ ರಕ್ತ ಪರಿಚಲನೆಗೆ ಆಘಾತವಾಗುತ್ತದೆ. ಇದರಿಂದ ತಲೆಸುತ್ತು, ಹೃದಯ ಬಡಿತ ತೀವ್ರಗೊಳ್ಳುವುದು ಅಥವಾ ರಕ್ತದೊತ್ತಡ ಕುಸಿಯುವಂತಹ ಸಮಸ್ಯೆಗಳು ಉಂಟಾಗಬಹುದು. ಆದ್ದರಿಂದ ಸ್ನಾನದ ಮೊದಲು ಐದರಿಂದ ಏಳು ನಿಮಿಷಗಳವರೆಗೆ ಈ ಕೆಲಸಗಳನ್ನು ಮಾಡಿ. ಇಳಿಬೆಚ್ಚನೆ ಎಣ್ಣೆಯಿಂದ ಸ್ವಲ್ಪ ಮಸಾಜ್ ಮಾಡಿ. ಸಾಸಿವೆ ಎಣ್ಣೆ ಅಥವಾ ಎಳ್ಳಿನ ಎಣ್ಣೆ ಉತ್ತಮವಾಗಿರುತ್ತದೆ. ಇದು ದೇಹವನ್ನು ಒಳಗಿನಿಂದ ಬೆಚ್ಚಗೆ ಮಾಡುತ್ತದೆ ಮತ್ತು ಸ್ನಾಯುಗಳಲ್ಲಿ ರಕ್ತಹರಿವನ್ನು ಹೆಚ್ಚಿಸುತ್ತದೆ. ಸ್ವಲ್ಪ ಸ್ಟ್ರೆಚಿಂಗ್ ಮಾಡಿ. ಕೈಕಾಲುಗಳನ್ನು ಹಲಿಸಿ ನಿಧಾನವಾಗಿ ನಡೆಯಿರಿ. ಇದರಿಂದ ದೇಹ ಸಕ್ರಿಯವಾಗುತ್ತದೆ. ಸಾಧ್ಯವಿದ್ದಲ್ಲಿ ಬಿಸಿಲಿನಲ್ಲಿ ಕುಳಿತು ಸ್ನಾನಕ್ಕೆ ತಯಾರಿ ಮಾಡಿ. ಇದು ಪ್ರಾಕೃತಿಕ ಬೆಚ್ಚಗಿನಿಂದ ದೇಹದಲ್ಲಿ ಉಷ್ಣತೆಯನ್ನು ತುಂಬುತ್ತದೆ. ಲಾಭ: ಇದರಿಂದ ನಿಮ್ಮ ದೇಹ ನೀರಿನ ತಾಪಮಾನವನ್ನು ಸುಲಭವಾಗಿ ತಡೆದುಕೊಳ್ಳುತ್ತದೆ ಮತ್ತು ಚಳಿಯಿಂದ ಆಘಾತವಾಗುವುದಿಲ್ಲ. ಎರಡು. ಯಾವಾಗಲೂ ಇಳಿಬೆಚ್ಚನೆ ನೀರಿನಿಂದ ಸ್ನಾನ ಮಾಡಿ, ಬಹಳ ಬಿಸಿ ನೀರು ಬೇಡ. ಅನೇಕ ಹಿರಿಯರು ಬಹಳ ಬಿಸಿ ನೀರಿನಿಂದ ಸ್ನಾನ ಮಾಡಿದರೆ ದೇಹಕ್ಕೆ ರಾಹತ್ತು ಸಿಗುತ್ತದೆ ಎಂದು ಭಾವಿಸುತ್ತಾರೆ. ಆದರೆ ಈ ಭಾವನೆ ತಪ್ಪು. ಬಹಳ ಬಿಸಿ ನೀರಿನಿಂದ ಸ್ನಾನ ಮಾಡುವುದರಿಂದ ಚರ್ಮದ ತೇವಾಂಶ ನಾಶವಾಗುತ್ತದೆ. ಇದರಿಂದ ಚರ್ಮ ಒಣಗಿ ಬಿರುಕು ಬಿಡುತ್ತದೆ. ಇದಲ್ಲದೆ ಬಿಸಿ ನೀರು ರಕ್ತದೊತ್ತಡದ ಮೇಲೂ ಪರಿಣಾಮ ಬೀರುತ್ತದೆ. ಸರಿಯಾದ ವಿಧಾನವೇನೆಂದರೆ ನೀರು ಬಹಳ ಬಿಸಿ ಅಥವಾ ತಂಪುವಾಗಿರದೆ ಕೇವಲ ಇಳಿಬೆಚ್ಚನೆಯಾಗಿರಲಿ. ಅಂದರೆ ಕೈ ಹಾಕಿದಾಗ ಸ್ವಲ್ಪ ಬೆಚ್ಚಗಿನ ಅನುಭವವಾಗುತ್ತದೆ, ಆದರೆ ಸುಡುವುದಿಲ್ಲ. ನಿಮ್ಮ ಬಳಿ ಗ್ಯಾಸ್ ಗೀಸರ್ ಅಥವಾ ಎಲೆಕ್ಟ್ರಿಕ್ ಗೀಸರ್ ಇದ್ದಲ್ಲಿ ನೀರಿನ ತಾಪಮಾನವನ್ನು ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ಇರಿಸಬೇಡಿ. ಲಾಭಗಳು: ಚರ್ಮದ ತೇವಾಂಶ ಉಳಿಯುತ್ತದೆ. ಕೀಲುಗಳು ಮತ್ತು ಸ್ನಾಯುಗಳಲ್ಲಿ ಜಡತ್ವ ಕಡಿಮೆಯಾಗುತ್ತದೆ. ಚಳಿಯಿಂದ ದೇಹಕ್ಕೆ ರಕ್ಷಣೆ ದೊರೆಯುತ್ತದೆ. ಮೂರು. ಸ್ನಾನದ ನೀರಿನಲ್ಲಿ ಈ ಮನೆಯಲ್ಲಿರುವ ವಸ್ತುಗಳನ್ನು ಖಂಡಿತ ಹಾಕಿ. ಚಳಿಗಾಲದಲ್ಲಿ ಸ್ನಾನದ ನೀರು ಕೇವಲ ಬಿಸಿ ಮಾತ್ರವಲ್ಲ, ಅದರಲ್ಲಿ ಕೆಲವು ಪ್ರಾಕೃತಿಕ ಅಂಶಗಳನ್ನು ಬೆರೆಸುವುದರಿಂದ ಅದು ಔಷಧೀಯ ಗುಣಗಳನ್ನು ಹೊಂದಿದಂತಾಗುತ್ತದೆ. ನೀವು ಸ್ನಾನದ ನೀರಿನಲ್ಲಿ ಇವುಗಳಲ್ಲಿ ಯಾವುದಾದರೂ ಒಂದನ್ನು ಹಾಕಬಹುದು. ಸಾಸಿವೆ ಎಣ್ಣೆ ಕೆಲವು ಹನಿಗಳನ್ನು ಹಾಕುವುದರಿಂದ ಚರ್ಮ ಮೃದುವಾಗಿರುತ್ತದೆ ಮತ್ತು ಚಳಿಯಿಂದ ರಕ್ಷಣೆ ದೊರೆಯುತ್ತದೆ. ಓಮದ ಬೀಜಗಳನ್ನು ಒಂದು ಚಮಚ ಉರಿಸಿ ಆ ನೀರನ್ನು ಸ್ನಾನದಲ್ಲಿ ಬೆರೆಸುವುದರಿಂದ ದೇಹಕ್ಕೆ ಒಳಗಿನಿಂದ ಉಷ್ಣತೆ ದೊರೆಯುತ್ತದೆ. ಹಿಂಗುನ ನೀರು ಅನಿಲ, ಕೀಲುನೋವು ಮತ್ತು ಚಳಿಯಿಂದ ರಕ್ಷಣೆ ನೀಡುತ್ತದೆ. ಚರ್ಮವನ್ನು ಸ್ವಚ್ಛವಾಗಿರಿಸುತ್ತದೆ. ಸಲಹೆ: ಹಿರಿಯರಿಗೆ ಶೀತ, ಜ್ವರ ಅಥವಾ ಕೀಲುಗಳಲ್ಲಿ ನೋವಿನ ದೂರು ಇದ್ದಲ್ಲಿ ಓಮ ಮತ್ತು ಸೈಂಧವ ಉಪ್ಪು ಬೆರೆಸಿ ಸ್ನಾನ ಮಾಡುವುದು ಅತ್ಯಂತ ಲಾಭದಾಯಕವಾಗಿರುತ್ತದೆ. ನಾಲ್ಕು. ಸ್ನಾನದ ನಂತರ ತಕ್ಷಣ ಈ ಮೂರು ಕೆಲಸಗಳನ್ನು ಮಾಡಿ. ಚಳಿಗಾಲದಲ್ಲಿ ಸ್ನಾನದ ನಂತರ ದೇಹದ ತಾಪಮಾನ ಆಕಸ್ಮಿಕವಾಗಿ ಕುಸಿಯುತ್ತದೆ. ಈ ಸ್ಥಿತಿ ಹಿರಿಯರಿಗೆ ಅಪಾಯಕಾರಿಯಾಗಿ ಪರಿಣಮಿಸಬಹುದು, ಏಕೆಂದರೆ ಹೃದಯ ಮತ್ತು ರಕ್ತದೊತ್ತಡದ ಮೇಲೆ ಇದರ ಪರಿಣಾಮ ಬೀರುತ್ತದೆ. ಆದ್ದರಿಂದ ಸ್ನಾನದ ನಂತರ ಈ ಮೂರು ಹಂತಗಳನ್ನು ಯಾವಾಗಲೂ ಅನುಸರಿಸಿ. ಒಂದು. ಟವೆಲ್ನಿಂದ ತಕ್ಷಣ ಚೆನ್ನಾಗಿ ಒಣಗಿಸಿ. ದೇಹದ ಪ್ರತಿ ಭಾಗವನ್ನು ನಿಧಾನವಾಗಿ ಒರೆಸಿ, ವಿಶೇಷವಾಗಿ ಕಾಲುಗಳು, ಬೆನ್ನು ಮತ್ತು ತಲೆ. ಒದ್ದೆ ಕೂದಲನ್ನು ಬಿಟ್ಟು ಬಿಡಬೇಡಿ, ತಕ್ಷಣ ಒಣಗಿಸಿ. ಎರಡು. ಬೆಚ್ಚಗಿನ ಬಟ್ಟೆಗಳು ಧರಿಸಿ. ಸ್ನಾನದ ತಕ್ಷಣ ನಂತರ ಸ್ವಲ್ಪ ಉಣ್ಣೆ ಅಥವಾ ಹತ್ತಿಯ ಬೆಚ್ಚಗಿನ ಬಟ್ಟೆ ಧರಿಸಿ. ಕಾಲಿನಲ್ಲಿ ಸಾಕ್ಸ್ ಖಂಡಿತ ಧರಿಸಿ, ಇದರಿಂದ ಚಳಿ ಕೆಳಗಿನಿಂದ ದೇಹಕ್ಕೆ ಹೋಗದು. ಮೂರು. ದೇಹದ ಮೇಲೆ ಎಣ್ಣೆ ಅಥವಾ ಮಾಯಿಶ್ಚರೈಸರ್ ಹಚ್ಚಿ. ಸಾಸಿವೆ ಅಥವಾ ತೆಂಗಿನ ಎಣ್ಣೆಯನ್ನು ಸ್ವಲ್ಪ ಇಳಿಬೆಚ್ಚನೆ ಮಾಡಿ ಹಚ್ಚಿ. ಇದು ಚರ್ಮವನ್ನು ಮೃದುವಾಗಿರಿಸುತ್ತದೆ ಮತ್ತು ಒಣಗಿಗೆ, ತುರಿಕೆ ಅಥವಾ ಬಿರುಕುಬಿಟ್ಟ ಚರ್ಮದಿಂದ ರಕ್ಷಣೆ ನೀಡುತ್ತದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗುತ್ತಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚುವರಿ ಸಲಹೆ: ಕೋಣೆಯಲ್ಲಿ ಹೀಟರ್ ಅಥವಾ ಬ್ಲೋವರ್ ಇದ್ದಲ್ಲಿ ಸ್ನಾನದ ನಂತರ ಐದು ನಿಮಿಷಗಳ ಕಾಲ ಆ ಕೋಣೆಯಲ್ಲೇ ಇರಿ. ಇದರಿಂದ ದೇಹದ ತಾಪಮಾನ ಸಾಮಾನ್ಯವಾಗಿರುತ್ತದೆ. ಐದು. ಬೆಳಗ್ಗೆ ಬಿಸಿಲಿನಲ್ಲಿ ಸ್ನಾನ ಮಾಡುವುದು ಅತ್ಯುತ್ತಮ.
ಹಿರಿಯರಿಗೆ ಸ್ನಾನದ ಸಮಯ ಬಹಳ ಮಹತ್ವದಾಗಿರುತ್ತದೆ. ಚಳಿಗಾಲದಲ್ಲಿ ಬೆಳಗ್ಗೆ ಆರರಿಂದ ಎಂಟು ಗಂಟೆಗಳ ನಡುವೆ ಚಳಿಗಾಳಿ ಮತ್ತು ಮಂಜು ಹೆಚ್ಚಾಗಿರುತ್ತದೆ. ಇದರಿಂದ ಸ್ನಾನದ ಸಮಯದಲ್ಲಿ ಚಳಿಯ ಪ್ರಭಾವ ಹೆಚ್ಚಾಗುತ್ತದೆ. ಆದ್ದರಿಂದ ಪ್ರಯತ್ನಿಸಿ ಹಿರಿಯರು ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದು ಗಂಟೆಗಳ ನಡುವೆ ಸ್ನಾನ ಮಾಡಲಿ. ಸೂರ್ಯನ ಬಿಸಿಲು ಹೊರಬಂದಾಗ, ಗಾಳಿ ಸ್ವಲ್ಪ ಬೆಚ್ಚಗೆ ಇರುವಾಗ ಮತ್ತು ದೇಹದ ಮೇಲೆ ಬಿಸಿಲಿನ ಉಷ್ಣತೆಯು ಅನುಭವವಾಗುವಾಗ. ಸ್ನೇಹಿತರೆ, ನೀವು ಈ ವಿಡಿಯೋವನ್ನು ಎಲ್ಲಿಂದ ನೋಡುತ್ತಿದ್ದೀರಿ ಮತ್ತು ಈ ವಿಡಿಯೋ ನಿಮಗೆ ಹೇಗನಿಸಿತು ಕಮೆಂಟ್ ವಿಭಾಗದಲ್ಲಿ ತಿಳಿಸಿ. ಬಿಸಿಲಿನಲ್ಲಿ ಸ್ನಾನ ಮಾಡುವ ಲಾಭಗಳು: ದೇಹಕ್ಕೆ ಪ್ರಾಕೃತಿಕ ವಿಟಮಿನ್ ಡಿ ದೊರೆಯುತ್ತದೆ, ಮೂಳೆಗಳು ಬಲಗೊಳ್ಳುತ್ತವೆ, ಚಳಿಯಿಂದ ದೇಹ ಸುರಕ್ಷಿತವಾಗಿರುತ್ತದೆ, ಮನಸ್ಥಿತಿ ಮತ್ತು ಶಕ್ತಿಯ ಮಟ್ಟವು ಉತ್ತಮವಾಗಿರುತ್ತದೆ. ಸಾಧ್ಯವಿದ್ದಲ್ಲಿ ಹಿರಿಯರಿಗೆ ಸ್ನಾನದ ಮನೆ ಬಿಸಿಲಿನ ದಿಕ್ಕಿನಲ್ಲಿರಲಿ ಅಥವಾ ಸ್ನಾನದ ನಂತರ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಬಿಸಿಲಿನಲ್ಲಿ ಕುಳಿತುವ ಅಭ್ಯಾಸ ಮಾಡಿ. ಹಿರಿಯರಿಗೆ ಸ್ನಾನದ ಸಮಯದಲ್ಲಿ ಕೆಲವು ವಿಶೇಷ ಎಚ್ಚರಿಕೆಗಳು. ಮೇಲೆ ನೀಡಿದ ಐದು ಕೆಲಸಗಳು ಮಾತ್ರವಲ್ಲ, ಕೆಲವು ಸಣ್ಣ ಎಚ್ಚರಿಕೆಗಳು ಕೂಡ ಚಳಿಗಾಲದಲ್ಲಿ ದೊಡ್ಡ ಬದಲಾವಣೆ ತರುತ್ತವೆ. ಉದಾಹರಣೆಗೆ ನಂಬರ್ ಒಂದು, ಖಾಲಿ ಹೊಟ್ಟೆಯಲ್ಲಿ ಸ್ನಾನ ಮಾಡಬೇಡಿ. ಬೆಳಗ್ಗೆ ಬಹಳ ಚಳಿಯಲ್ಲಿ ಖಾಲಿ ಹೊಟ್ಟೆಯಲ್ಲಿ ಸ್ನಾನ ಮಾಡುವುದರಿಂದ ರಕ್ತದೊತ್ತಡ ಕುಸಿಯಬಹುದು. ಸ್ನಾನಕ್ಕೆ ಇಪ್ಪತ್ತು ನಿಮಿಷದ ಮೊದಲು ಸ್ವಲ್ಪ ಬೆಚ್ಚನೆ ನೀರು ಅಥವಾ ಗಿಡಮೂಲಿಕೆ ಚಾ ಕುಡಿಯಿರಿ. ನಂಬರ್ ಎರಡು, ಹೆಚ್ಚು ಸಮಯ ತೆಗೆದುಕೊಳ್ಳಬೇಡಿ. ಸ್ನಾನದಲ್ಲಿ ಹೆಚ್ಚು ಸಮಯ ವ್ಯತ್ಯಯ ಮಾಡಬೇಡಿ. ಐದರಿಂದ ಹತ್ತು ನಿಮಿಷದ ಸಮಯ ಸಾಕು. ನಂಬರ್ ಮೂರು, ತಲೆಯನ್ನು ಕೊನೆಯಲ್ಲಿ ತೊಳೆಯಿರಿ. ಮೊದಲು ದೇಹದ ಮೇಲೆ ನೀರು ಹಾಕಿ, ನಂತರ ತಲೆಯ ಮೇಲೆ. ಇದರಿಂದ ಹೃದಯದ ಮೇಲೆ ಆಕಸ್ಮಿಕ ಚಳಿಯ ಪ್ರಭಾವ ಬೀರುವುದಿಲ್ಲ. ನಂಬರ್ ನಾಲ್ಕು, ಸ್ನಾನದ ನಂತರ ತಕ್ಷಣ ಹೊರಗೆ ಹೋಗಬೇಡಿ. ದೇಹವನ್ನು ಬಟ್ಟೆಗಳಿಂದ ಮುಚ್ಚಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮನೆಯಲ್ಲೇ ಇರಿ. ಚಳಿಗಾಳಿಯಲ್ಲಿ ನೇರವಾಗಿ ಹೋಗುವುದರಿಂದ ಶೀತಜ್ವರ ಅಥವಾ ಕೀಲು ನೋವು ಉಂಟಾಗಬಹುದು. ನಂಬರ್ ಐದು, ಸ್ನಾನದ ನಂತರ ಬೆಚ್ಚನೆ ಪೇಯಗಳನ್ನು ಕುಡಿಯಿರಿ. ಉದಾಹರಣೆಗೆ ಅರಿಶಿನ ಹಾಲು, ತುಳಸಿ, ಶುಂಠಿ ಚಹಾ ಅಥವಾ ಸೂಪ್. ಇದರಿಂದ ದೇಹದಲ್ಲಿ ಒಳಗಿನ ಉಷ್ಣತೆ ಉಳಿಯುತ್ತದೆ. ಬನ್ನಿ ಸ್ನೇಹಿತರೆ, ಈಗ ಹಿರಿಯರು ಚಳಿಗಾಲದಲ್ಲಿ ಸ್ನಾನ ಮಾಡುವ ಸುವರ್ಣ ನಿಯಮವನ್ನು ತಿಳಿಯೋಣ. ಬಹಳ ತಂಪು ಅಲ್ಲ, ಬಹಳ ಬಿಸಿಯಲ್ಲ, ದೇಹಕ್ಕೆ ಅಗತ್ಯವಿರುವಂತೆ ಇಳಿಬೆಚ್ಚನೆ ನೀರು ಮಾತ್ರ ಆರೋಗ್ಯದ ಗುರುತು. ಚಳಿಗಾಲದಲ್ಲಿ ಸ್ನಾನ ಕೇವಲ ಸ್ವಚ್ಛತೆಯಲ್ಲ, ಬದಲಾಗಿ ಇದು ದೇಹದ ಆರೈಕೆಯ ಭಾಗ. ಇದನ್ನು ಸಮತೋಲನ ತಾಪಮಾನ, ಸರಿಯಾದ ಸಮಯ ಮತ್ತು ಪ್ರಾಕೃತಿಕ ಉಪಾಯಗಳೊಂದಿಗೆ ಮಾಡಿದರೆ ಇದು ದೇಹಕ್ಕೆ ಒಳಗಿನಿಂದ ಸ್ಫೂರ್ತಿ, ಶಕ್ತಿ ಮತ್ತು ರಕ್ಷಣೆ ನೀಡುತ್ತದೆ. ಚಳಿಗಾಲದಲ್ಲಿ ಹಿರಿಯರು ಸ್ನಾನದಾರ್ಥ ಕೇವಲ ನೀರು ಹಾಕುವುದಲ್ಲ, ಬದಲಾಗಿ ಇದು ಒಂದು ಆರೋಗ್ಯ ಪ್ರಕ್ರಿಯೆ ಎಂದರೆ ವೆಲ್ನೆಸ್ ರೀತಿ. ಹಿರಿಯರು ಸ್ನಾನದ ಮೊದಲು ದೇಹವನ್ನು ಬೆಚ್ಚಗೆ ಮಾಡಿದರೆ, ಇಳಿಬೆಚ್ಚಿನ ನೀರನ್ನು ಬಳಸಿದರೆ, ಔಷಧೀಯ ಅಂಶಗಳನ್ನು ಬೆರೆಸಿದರೆ, ಸ್ನಾನದ ನಂತರ ತಕ್ಷಣ ದೇಹವನ್ನು ಒಣಗಿಸಿ ಮತ್ತು ಬಿಸಿಲಿನಲ್ಲಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಕುಳಿತರೆ ಚಳಿಯಿಂದ ಉಂಟಾಗುವ ಎಲ್ಲಾ ರೋಗಗಳಾದ ಶೀತಜ್ವರ, ಕೀಲು ನೋವು, ದೌರ್ಬಲ್ಯ, ಆಯಾಸ ಮತ್ತು ಚರ್ಮ ಸಮಸ್ಯೆಗಳಿಂದ ತಪ್ಪಿಸಿಕೊಳ್ಳಬಹುದು. ನೆನಪಿರಿ, ಚಳಿಗಾಲದಲ್ಲಿ ಸ್ನಾನದ ಸರಿಯಾದ ವಿಧಾನ ಹಿರಿಯರ ದೇಹದಲ್ಲಿ ಹೊಸ ಜೀವವನ್ನು ತುಂಬಬಹುದು. ಪ್ರತಿದಿನದ ಸ್ನಾನವನ್ನು ಬುದ್ಧಿವಂತಿಕೆಯಿಂದ ಮಾಡಿದರೆ ಇದು ಯಾವುದೇ ಔಷಧಿಗಿಂತ ಕಡಿಮೆಯಲ್ಲ.
ಆದ್ದರಿಂದ ಇವೇ ಆ ಐದು ಕೆಲಸಗಳು ಚಳಿಗಾಲದಲ್ಲಿ ಹಿರಿಯರು ಸ್ನಾನ ಮಾಡುವಾಗ ಖಂಡಿತ ಮಾಡಬೇಕು. ಇದರಿಂದ ಚಳಿ, ಶೀತ, ಕೀಲು ನೋವು, ದೌರ್ಬಲ್ಯ ಮತ್ತು ಚರ್ಮದ ತೊಂದರೆಗಳು ದೂರವಿರುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ನಲ್ಲಿ ತಿಳಿಸಿ ನೀವು ಇವುಗಳಲ್ಲಿ ಯಾವ ಉಪಾಯವನ್ನು ಪ್ರಯೋಗಿಸಿದ್ದೀರಿ ಅಥವಾ ನೀವು ಬೇರೆ ಯಾವ.